ದಿನ ಬೆಳಗ್ಗೆ ನೋಡಿ ಎಂಟೂವರೆಗೆನೆ, ಎಂಟು ಕಾಲ್ಗೆ, ಈಗ ಎಂಟು ಕಾಲಿಂದ ಸ್ಟಾರ್ಟ್ ಮಾಡಿದಾರೆ, ರಾತ್ರಿ ಹನ್ನೊಂದು ಗಂಟೆವರೆಗೂ ಬರೀ ಇದೇ ಕಥೆನೆ. ಇವ್ರು ಓದಕ್ ಬಂದಾರೋ ಇಲ್ಲ ಈ ತರ ಮಜಾ ಮಾಡಕ್ ಬಂದಾರೋ? ಇವ್ರು ನೋಡಿ ಈ ಓಡಾಡುವ ದಾರಿಲಿ ಈ ಮಕ್ಕಳು ಇಲ್ಲಿ ಪಾಪ ಇಲ್ಲಿರ್ತಕ್ಕಂಥ ಜನ ತಮ್ಮ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗಕ್ ಅಸಹ್ಯ ಪಡ್ತಾ ಇದಾರೆ ದಾರಿಲಿ. ಇವ್ರು ಬೆಳಗ್ಗೆ ಎಂಟು ಗಂಟೆಗೆ ಬಂದು ಈ ತರ ಕುತ್ಕೊಂಡು ರೋಡಲ್ಲಿ ಸಿಗರೇಟ್ ಸೇದ್ಕೊಂಡು ಇವ್ರು ಸೇದ್ಕೊಳ್ಳಿ, ಎಲ್ಲಿ ಸೇದ್ಕೋಬೇಕು? ಅವ್ರ ರೂಮಲ್ಲಿ ಅವ್ರ ಮನೇಲಿ ಸೇದ್ಕೊಳ್ಳಿ. ಇವ್ರೇನು ಓದಕ್ ಬಂದಾರೋ, ಇವ್ರೇನು ಇಲ್ಲಿ ಮಜಾ ಮಾಡಕ್ ಬಂದಾರೋ ನಮಗಂತೂ ಗೊತ್ತಿಲ್ಲ. ಯಾಕಂದ್ರೆ ಇವ್ರು ಇವ್ರ ಅಪ್ಪ ಅಮ್ಮದಿರು ಇಲ್ಲಿ ಓದಕ್ ಕಳ್ಸೋರೋ, ಈ ತರ ಮಜಾ ಮಾಡಕ್ ಕಳ್ಸೋರೋ ಅವ್ರ ಅಪ್ಪ ಅಮ್ಮನಿಗೆ ಗೊತ್ತು. ಯಾಕಂದ್ರೆ ಇವರು ಇಲ್ಲಿ ದಾರಿಲಿ ಪ್ರತಿ ದಿನ ಬೆಳಗ್ಗೆ ಇದೇ ಕಥೆನೆ. ಇವ್ರ ಹೆಣ್ಮಕ್ಳಾಗಿ ಮಾನ ಮರದಿಲ್ಲನೆ ಈ ತರ ರೋಡಲ್ಲಿ ಒಂದ್ ಸ್ವಲ್ಪನ ಕಾಮನ್ ಸೆನ್ಸ್ ಇಲ್ದಾನೆ ಇವ್ರೇನು ಓದಕ್ ಬಂದಾರ? ಆ ಪಿ ಎಸ್ ಕಾಲೇಜು ಇಲ್ಲೊಂದು ನೂರು ಮೀಟರ್ ದೂರ ಇಲ್ಲ, ಇಲ್ಲಿ ಪ್ರತಿ ಒಂದು ಸಿಗುತ್ತೆ, ಪ್ರತಿ ಒಂದು ಸಿಗುತ್ತೆ. ನೂರು ಮೀಟರ್ ದೂರ ಏನು ಇರಬಾರ್ದು ಅಂತಾರೆ, ಒಂದು ಕಿಲೋಮೀಟರ್ ದೂರ ಏನೂ ಇರಬಾರ್ದು ಅಂತಾರೆ. ಆದ್ರೆ ಇಲ್ಲಿ ಪ್ರತಿ ಒಂದೂ ಸಿಗುತ್ತೆ ಕಾಲೇಜು ಸುತ್ತಮುತ್ತ. ಅದರಿಂದ ಇವರು ಮಕ್ಕಳಿಗೆ ಏನು ಸಂದೇಶ ಕೊಡ್ತಾರೆ? ಇವತ್ತಿನ ರೋಡಲ್ಲಿ ನೋಡಿ ಯಾವ ತರ ಕುತ್ಕೊಂಡು ಸಿಗರೇಟ್ ಸೇರ್ತಾರೆ. ಹೇಳೋರು ಕೇಳೋರು ಯಾರು ಇಲ್ಲ. ಇಲ್ಲಿ ಮಕ್ಕಳನ್ನ ಕ ಶಾಲೆಗೆ ಕರ್ಕೊಂಡು ಹೋಗಿ ಬಿಡಕ್ಕೆ ಒಂಥರ ಅಸಹ್ಯ ಆಗ್ತಾ ಇದೆ. ಇದು ರಸ್ತೆ, ಇದು ಪ್ರತಿ ದಿನ ಪ್ರತಿ ದಿನ ಇದೆ ಕತೆ. ಇದು ಸರಿನಾ ಇದು? ಕೆಲವರು ಕೇಳ್ಬೋದು, ಏ ನೀನೇನ್ ದುಡ್ಡು ಕೊಟ್ಟಿದ್ಯಾ, ಅವ್ರ ದುಡ್ಡು ಅವ್ರಿಷ್ಟ, ಅವ್ರು ಸೇರ್ಕೋಬೋದು, ನೀನ್ ಯಾಕೆ ನೀನೇನ್ ಕೇಳ್ತೀಯ ಅಂತ. ಆದ್ರೆ ಅವ್ರು ಸೇರ್ಕೊಳ್ಳಿ, ನಾನೇನ್ ದುಡ್ಡು ಕೊಟ್ಟಿಲ್ಲ, ಅವ್ರ ಅಪ್ಪ ಅಮ್ಮನೇ ಕೊಟ್ಟಿರೋದು. ಅವ್ರ ಅಪ್ಪ ಅಮ್ಮ ನನ್ನ ಮಕ್ಳು ಚೆನ್ನಾಗಿ ಓದ್ಲಿ, ನನ್ನ ಮಕ್ಳು ಚೆನ್ನಾಗಿ ಓದಿ ಹೆಸರು ಮಾಡ್ಲಿ ಅಂತ ದುಡ್ಡು ಕೊಟ್ಟಿರ್ತಾರೆ. ಈ ತರ ಹೋಗಿ ಮಜಾ ಮಾಡೋದು, ಸಿಗರೇಟ್ ಸೇದೋದು, ರೋಡಲ್ಲಿ ನಿಂತ್ಕೊಂಡು ಬೀದಿಲಿ ನಿಂತ್ಕೊಂಡು ಸಿಗರೇಟ್ ಸೇದಕ್ಕಲ್ಲ, ಎಲ್ಲಿಂದನ ಬಂದ್ಬಿಟ್ಟು ಇದೆಲ್ಲ ಬೀದಿಲಿ ನಿಂತ್ಕೊಂಡು ಇವತ್ತು ಇವ್ರು ನೋಡಿ ನಮ್ಮ ಮಕ್ಕಳನ್ನು ಇದೇ ತರ ಕಲಿತಾ ಇದಾರೆ. ನಮ್ಮ ಮೊನ್ನೆ ಹೋದ ವಾರ ಶಿವಮೊಗ್ಗದಲ್ಲಿ ಆ ಶಿವಮೊಗ್ಗ ಹುಡುಗರು ಕೂಡ ಈ ತರ ಮಾಡಕ್ ಕೂತ್ಕೊಂಡವ್ರೆ. ಈ ತರ ಮಾಡ್ಕೊಂಡ್ ಕೂತ್ಕೊಂಡ್ರೆ ಇವ್ರನ್ನ ನೋಡಿ, ಇವ್ರೇನು ನಾರ್ತ್ ಅವರು ಉತ್ತರ ಭಾರತವ್ರು ಸೀಮೆಗಿಲ್ದಿರೋ ತರ ಹೇಳ್ತಾರೆ. ಆದ್ರೆ ಬರೀ ಮಣ್ತಿನ ಕೆಲಸನ ಮಾಡೋದು, ಬರೀ ಕಚಡ ಕೆಲಸನೇ, ಬರೀ ಇಂಥವೇ, ಬರೀ ಸಾಮಾಜಿಕ ಜಾಲತಾಣದಲ್ಲಿ ಅದು ಇದು ಮೋಸ ಮಾಡ್ತಾರೆ. ಇಲ್ಲಿ ಈ ರೀತಿ ರೋಡಲ್ಲಿ ನಿಂತ್ಕೊಂಡು ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಆ ಈ ತರ ಮೈ ಅರ್ಧಂಬರ್ಧ ಮೈ ತೋರಿಸ್ಕೊಂಡು, ಇದು ಹೆಣ್ಮಕ್ಳು ಲಕ್ಷಣನ ಇದು. ಇದು ಈ ಹೆಣ್ಮಕ್ಳು ಈ ತರ ಇರ್ತಾರೆ ರೋಡಲ್ಲಿ ನಿಂತ್ಕೊಂಡು. ನಮ್ಮ ನಿಮ್ಮನೆ ಹೆಣ್ಮಕ್ಳು ಈ ತರ ಮಾಡ್ರೆ ಸುಮ್ಕೆ ಇರ್ತೀರಾ? ಏ ನೀನ್ ಯಾವನ ಕೇಳಕ್ಕಂತ ಹೇಳ್ಬೋದು, ಆಯ್ತು ಹೇಳ್ಕೊಳ್ಳಿ, ನನಗ್ ಬೈರಿ ಬೇಡ ಅನ್ನಲ್ಲ. ಆದ್ರೆ ನಿಮ್ಮನೆ ಹೆಣ್ಮಕ್ಳನ್ನ ಈ ತರ ನೋಡಕ್ ಇಷ್ಟಪಡ್ತೀರಾ ಹೇಳಿ ನೋಡೋಣ. ಈ ಹೆಣ್ಮಕ್ಳು ಇವ್ರು ಆ ಯಾರು ಎಲ್ಲ ಸಮಾನ ಅಂತಾರೆ, ಈ ತರ ಸಮಾನನಾ? ಆ ಏನ್ರಿ ಗಂಡ್ಮಕ್ಳನ್ನು ಶೇಡ್ಸೋದಲ್ವಾ, ಎಣ್ಣೆ ಸೇದಲ್ವಾ ಅಂತಾರ. ಆಯ್ತು, ಎಲ್ಲಿ ಸೇರ್ತಾರ ಅವರು? ಆ ಹೆಣ್ಮಕ್ಳು ಏನ್ ಮಾಡಿದ್ರೆ ನಡೀತೈತೆ ಎಲ್ಲಿ ನಿಂತ್ಕೊಂಡ್ರು? ಆದ್ರೆ ಹೆಣ್ಮಕ್ಳಿಗೆ ಒಂದು ಗೌರವ ಇರುತ್ತೆ. ಸ್ನೇಹಿತರೆ ನೋಡಿ ನಮಸ್ಕಾರ, ಇದು ಪಿ ಎಸ್ ಕಾಲೇಜ್ ಹತ್ರ ಪ್ರತಿದಿನ ಪ್ರತಿದಿನ ಇದೇ ತರ ಆ ಹೆಣ್ಮಕ್ಳು ಬೆಳಿಗ್ಗೆ ಸಿಗರೇಟ್ ಸೇರ್ತಾರೆ. ಇಲ್ಲಿ ಯಾರಾದ್ರೂ ಹೆಣ್ಮಕ್ಳು ಓಡಾಡಂಗಿಲ್ಲ, ಅಷ್ಟು ಅಸಹ್ಯ ಆಗ್ತಾ ಇದೆ. ಚಿಕ್ಕ ಮಕ್ಕಳು ನಾನು ನೋಡಿದೆ ನಿನ್ನೆ ದಿವಸ ಮಕ್ಕಳು, ಅಮ್ಮ ಯಾಕಮ್ಮ ಅವ್ರು ಸಿಗರೇಟ್ ಸೇರ್ತಾರೆ ಹೆಣ್ಮಕ್ಳು ಅಂತಂದು ಚಿಕ್ಕ ಮಕ್ಕಳು ಅವ್ರ ಅಪ್ಪ ಅಮ್ಮನ ಕೇಳ್ತಾ ಇದಾರೆ. ಕಾಲೇಜ್ ಅಲ್ಲಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾರೆ ಮಕ್ಕಳನ್ನ, ಎರಡು ಸ್ಕೂಲವೇ, ಆ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಅಪ್ಪ ಅಮ್ಮನ ಕೇಳ್ತೇವೆ ಮಕ್ಕಳು, ಯಾಕಮ್ಮ ಅವ್ರು ಸಿಗರೇಟ್ ಸೇರ್ತಾರೆ ಹೆಣ್ಮಕ್ಳು ಅಂತಂದು. ಈ ಮಟ್ಟಕ್ಕೆ ಇವರು ರೋಡಲ್ಲಿ ನಿಂತ್ಕೊಂಡು ಇವ್ರು ಸಿಗರೇಟರ ಸೇದ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಯಾಕೆ ಕೊಟ್ಟು ಹೋಗ್ಲಿ, ನಮಗ್ ಬೇಕಾಗಿಲ್ಲ. ಇವರು ಅವ್ರ ಮನೇಲಿ ಕುಂತ್ಕೊಂಡು, ಅವ್ರ ರೂಮಲ್ಲಿ ಕುಂತ್ಕೊಂಡು, ಅವ್ರ ಪಿ ಜಿಗಳಲ್ಲಿ ಇದ್ದಾರೆ. ಇಲ್ಲೆಲ್ಲ ಬಂದು ಇವರು ಪಿ ಎಸ್ ಕಾಲೇಜ್ ವಿದ್ಯಾರ್ಥಿಗಳು, ಇವ್ರು ಇಂಜಿನಿಯರ್ ಅಂತೆ. ಅದೇನು ಇಂಜಿನಿಯರ್ ಕಿಸಿತ್ಯಾರೋ ಇವ್ರು? ಏನಾರು ಇಂಜಿನಿಯರ್ ಓದಿ ಯಾವ್ದಾರ ದೊಡ್ಡ ದೊಡ್ಡ ಫ್ಲೇವರು ಇಲ್ಲ ಬಿಲ್ಡಿಂಗ್ ಕಟ್ಬಿಟ್ರೆ ಅವು ಮುಂಡ ಮುಚ್ಕೊಂಡು ಹೋಯ್ತವೆ. ಯಾವ್ದೇ ಕಾರಣಕ್ಕೂ ಇವತ್ತಿನ ಇಂಜಿನಿಯರ್ ಎಲ್ಲ ಡೂಪ್ಲಿಕೇಟ್ ಇಂಜಿನಿಯರು. ಎರಡು ವರ್ಷ ಮೂರು ವರ್ಷ ಓದ್ಬಿಟ್ಟು ಒಂದು ಹಾಸನದಲ್ಲಿ ಭಾಳ ಅನ್ಯಾಯ ಆಗಿದೆ ಒಂದು ಬಿಲ್ಡಿ, ಅದ್ರ ಬಗ್ಗೆನೂ ಹೇಳ್ತೀನಿ. ದಯವಿಟ್ಟು ಹೆಣ್ಮಕ್ಳು ಈ ಥರ ಮಾಡೋ ಸರಿನಾ? ನಿಮ್ಮನೆ ಹೆಣ್ಮಕ್ಳು ಈ ಥರ ಮಾಡ್ತಾರಾ? ಏ ನೀನು ಯಾವನೇ ಕೇಳಕ್ಕಂತ ಅನ್ಬೋದು. ನಿಮ್ಮನೆ ಹೆಣ್ಮಕ್ಳು ಈ ಥರ ಮಾಡಿದ್ರೆ ನೀವು ಸುಮ್ಮನೆ ಇರ್ತೀರಾ? ಮಕ್ಕಳಿಗೆ ಅಲ್ವಾ? ಇವ್ರ ಅಪ್ಪ ಅಮ್ಮ ಏನಕ್ಕೆ ಕಳ್ಸಿರ್ತಾರೆ? ಚೆನ್ನಾಗಿ ಓದಕ್ಕಂತ ಕಳ್ಸಿರ್ತಾರೆ. ಆದ್ರೆ ಇಲ್ಲಿ ಬಂದು ಇಲ್ಲಿ ಬೀದಿಲಿ ಇಟ್ಕೊಂಡು ಈ ಥರ ಅರ್ಧಂಬರ್ಧ ಬಟ್ಟೆ ಹಾಕ್ಯಂದು ಮಾನ ಮರದಿ ಮುಚ್ಕೊಳಕ್ಕೋಸ್ಕರನೇ ಲಕ್ಷಾನುಗಟ್ಟಲೆ ಖರ್ಚು ಮಾಡಿ ತಮ್ಮ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬಟ್ಟೆ ಕೊಡ್ಸಿದ್ರೆ ಇವ್ರ ಯೋಗ್ಯತೆ ಕೆಟ್ಟ ಬೆಂಕಿ ಹಾಕ.